ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾ ಕಾಂಗ್ರೆಸ್ ನೂತನ ಮಹಿಳಾಧ್ಯಕ್ಷರಾಗಿ ನೇಮಕಗೊಂಡ ಎಚ್ಬಿ ಶುಭದಾಯಿನಿಯವರ ಅಧಿಕಾರ ಸ್ವೀಕಾರ ಸಮಾರಂಭ ನಗರದ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಪ್ರತಿ ಬೂತ್ ಮಟ್ಟದಲ್ಲಿ ಉತ್ತಮ ಮಹಿಳಾ ಕಾರ್ಯಕರ್ತರನ್ನು ಗುರುತಿಸಿ ಜವಾಬ್ದಾರಿ ನೀಡಿ ಕೆಲಸ ಮಾಡಿದಾಗ ಮಾತ್ರ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚಿನ ಸ್ಥಾನಗಳಲ್ಲಿ ಗಳಿಸಲು ಸಾಧ್ಯವಿದೆ ಎಂದು ಹೇಳಿದರು.
ನಮ್ಮ ವೈಯಕ್ತಿಕವಾಗಿ ಏನಾಯಿತು ಏನಾಯಿತು ಅಂದರೆ ಎಲ್ರಿಗೂ ಮಾಡಲಿಕ್ಕಾಗಲ್ಲ. ಈ ರಾಜ್ಯದಲ್ಲಿ ಏಳು ಕೋಟಿ ಜನರು, ಏಳು ಕೋಟಿಗೂ ಏನು ಒಬ್ಬರೇ ಮುಖ್ಯಮಂತ್ರಿ ಆಗೋದು, ಮೂವತ್ತ್ನಾಲ್ಕು ಜನನೇ ಮಂತ್ರಿ ಆಗೋದು, ಇನ್ನೂರ ಇಪ್ಪತ್ನಾಲ್ಕು ಜನನೇ ಎಮ್ ಎಲ್ ಎ ಆಗೋದು, ಎಲ್ರಿಗೂ ಹಾಕಾಗುತ್ತಾ? ತೃಪ್ತಿ ಪಡಬೇಕು. ನಿಮಗೆ ತೃಪ್ತಿ ಇಲ್ಲ, ಅದರಿಂದ ನಿಮಗೆ ಈ ಥರದ ಅಸಮಾಧಾನ ಏನಾಯಿತು ಅಂತ. ಒಂದಷ್ಟು ಜನಕ್ಕೆ ಆರ್ಥಿಕವಾಗಿ ಅನುಕೂಲ ಆಗ್ಬೋದು, ಒಂದಷ್ಟು ಜನಕ್ಕೆ ರಾಜಕೀಯವಾಗಿ ಅವಕಾಶ ಸಿಗ್ಬೋದು, ಒಂದಷ್ಟು ಜನಕ್ಕೆ ನೀವು ಹೇಳ್ದವ್ರಿಗೂ ಒಂಚೂರು ಅನುಕೂಲ ಆಗ್ಬೋದು. ಈ ಥರದ್ದು ಏನೇನೋ ಆಗ್ತಿರ್ತದೆ, ಆಗಲ್ಲ ಅಂತ ಅನ್ಕೋಬಾರ್ದು. ಮುಂದೆ ಏನು ಮಾಡ್ತೀರಾ? ಪುರುಷರಾಲಿ ಯುವಕರಾಲಿ ನೀವಾಲಿ, ನಾವೊಂದಷ್ಟು ತಪ್ಪು ಮಾಡ್ತೀವಿ ಮಂತ್ರಿ ಆಗಿರೋರು, ಶಾಸಕರಾದವರು ಒಂದಷ್ಟು ತಪ್ಪು ಮಾಡ್ತಾರೆ. ನೀವು ಪುರುಷರು ಯುವಕರು ಏನು ಮಾಡ್ತೀರಾ? ಅಯ್ಯೋ ಎಷ್ಟು ಎಷ್ಟೇ ಗೇದೋ ಇವ್ರಿಗಿನ್ನೂ ನೂರಿಪ್ಪತ್ತಾರು ಬತ್ತು, ನೂರ ಮೂವತ್ತಾರು ಬತ್ತು, ಅಯ್ಯೋ ಬಿಡಪ್ಪ ಯಾರು ಗೆದ್ಕೊಳ್ಳಿ ಅಂದ್ಬಿಡ್ತೀರ. ಐದು ವರ್ಷ ಗೆದ್ದು ಐದು ವರ್ಷ ಗ್ಯಾಪ್ ಆದರೆ ಅದರ ನಷ್ಟ ಎಲ್ರಿಗೂ ಆಗುತ್ತೆ.
ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷೆ ಸೌಮ್ಯರೆಡ್ಡಿ ಮಾತನಾಡಿ, ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಮಾತ್ರ ಪಕ್ಷ ಸಂಘಟನೆ ಮಾಡಲು ಸಾಧ್ಯ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಎಲ್ಲಾ ಘಟಕಗಳು ಒಂದಾಡಿ ಕೆಲಸ ಮಾಡಬೇಕು. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಾವು ಯಾವುದೇ ಕೆಲಸಗಳನ್ನು ಸಾಧ್ಯವಾಗಿರಲಿಲ್ಲ. ನಮಗೆ ಅಧಿಕಾರವಿಲ್ಲದೆ ಸಾಕಷ್ಟು ಸಮಸ್ಯೆಗಳು ಎದುರಾಯಿತು. ಜೊತೆಗೆ ಪಕ್ಷವನ್ನು ಸಂಘಟಿಸಲು ಆಗಲಿಲ್ಲ ಎಂದರು. ಮುಂದಿನ ಎಲ್ಲಾ ಚುನಾವಣೆಗಳಲ್ಲೂ ಗೆಲುವು ಸಾಧಿಸಲು ಕಾಂಗ್ರೆಸ್ನ ಯುವ, ಮಹಿಳಾ ಸೇರಿದಂತೆ ಎಲ್ಲಾ ಘಟಕಗಳು ಒಟ್ಟಾಗಿ ಕೆಲಸ ಮಾಡಿ ಪಕ್ಷ ಅಧಿಕಾರದಲ್ಲಿರುವಂತೆ ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿದೆ ಎಂದರು.
ನೆನಪಿರ್ಬೋದು, ನಾಲ್ಕು ವರ್ಷ ಬಿ ಜೆ ಪಿ ಸರ್ಕಾರ ಇತ್ತು, ನೆನಪಿದ್ಯಾ? ಆಗ ನಮ್ಗೆ ಎಷ್ಟು ಸಮಸ್ಯೆ ಆಯಿತು. ನಮಗೆ ಕೆಲಸ ಮಾಡಬೇಕು ಅಂದರೂ ಸಹ ಆಗ್ತಿರ್ಲಿಲ್ಲ. ಯಾಕಂದರೆ ಅಧಿಕಾರ ಇದ್ರೇ ನಮಗೆ ಕೆಲಸ ಮಾಡೋಕ್ಕಾಗೋದು, ಹೌದಾ ಇಲ್ವಾ? ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೆಸರು ಬಂದು ಹೋಯಿತು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಮಗೆ ಇಷ್ಟು ಮೆಜಾರಿಟಿ ಬಂತು, ವಿಶೇಷವಾಗಿ ನಮ್ಮ ಮಹಿಳೆಯರಿಂದ. ತಮಗೆ ನೆನಪಿರ್ಬೋದು, ಎಲ್ಲ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ಬೋದು, ಮತ್ತು ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ಸಹ ಬಂದಿದ್ದರು. ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ರು. ಈಗ ಎರಡು ಕಾಲು ವರ್ಷ ಆಯಿತು ನಮ್ಮ ಸರ್ಕಾರ ಬಂದು.
ಗ್ಯಾರಂಟಿ ಫಲಾನುಭವಿಗಳು ಈಗ ನಾವು ಪ್ರತಿಯೊಬ್ಬರು ಏಳು ಕೋಟಿ ಜನ ಅಂದರೆ ಆಲ್ಮೋಸ್ಟ್ ಐದು ಲಕ್ಷ ಐದು ಕೋಟಿ ಫಲಾನುಭವಿಗಳು ಮಿನಿಮಮ್ ಇದ್ದೇ ಇರ್ತಾರೆ.
ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಪೂರ್ವ ಅಥವಾ ನಂತರದಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಿದ್ದು, ಇದನ್ನು ಇತಿಹಾಸ ಪುಟಗಳಲ್ಲಿ ನೋಡಬಹುದು. ನೆಹರು ಅವರು ಹದಿನೇಳು ವರ್ಷಗಳ ಕಾಲ ರಾಷ್ಟ್ರವನ್ನಾಳಿದರೆ, ಅವರ ಪುತ್ರಿ ಇಂದಿರಾಗಾಂಧಿಯವರು ಹದಿನಾರು ವರ್ಷಗಳ ಕಾಲ ರಾಷ್ಟ್ರವನ್ನು ಮುನ್ನಡೆಸಿ ಬಲಿಷ್ಠ ರಾಷ್ಟ್ರವನ್ನು ಕಟ್ಟಿದರು ಎಂದರು.
ಏನು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಪೂರ್ವದಲ್ಲಿರ್ಬೋದು, ಸ್ವಾತಂತ್ರ್ಯ ನಂತರದಲ್ಲಿರ್ಬೋದು, ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಇತಿಹಾಸದ ಪುಟದಲ್ಲಿ ನೋಡ್ಬೋದಾಗಿದೆ. ಜವಾಹರ್ಲಾಲ್ ನೆಹರೂರವರು ಈ ಭಾರತ ದೇಶವನ್ನು ಹದಿನೇಳು ವರ್ಷಗಳ ಕಾಲ ಪ್ರಧಾನಮಂತ್ರಿಗಳಾಗಿ ಮುನ್ನಡೆಸಿದರು. ಅವರ ಸುಪುತ್ರಿ ಶ್ರೀಮತಿ ಇಂದಿರಾ ಗಾಂಧಿರವರು ಹದಿನಾರು ವರ್ಷಗಳ ಕಾಲ ಈ ರಾಷ್ಟ್ರವನ್ನು ಮುನ್ನಡೆಸಿ ಶತ್ರು ರಾಷ್ಟ್ರಗಳಿಗೆ ಸಿಂಹ ಸ್ವಪ್ನವಾಗಿ ಭಾರತ ದೇಶದ ಹೆಸರನ್ನ ವಿಶ್ವ ಮಟ್ಟದಲ್ಲಿ ಬಲಿಷ್ಠ ರಾಷ್ಟ್ರವನ್ನಾಗಿ ಕಟ್ಟುವುದರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಒಬ್ಬ ಮಹಿಳೆಯಾಗಿ, ಉಕ್ಕಿನ ಮಹಿಳೆ ಅಂತೇಳಿ ಕರೀತಾ ಇದ್ರು. ವಿರೋಧ ಪಕ್ಷದ ನಾಯಕರಾದಂಥ ಅಟಲ್ ಬಿಹಾರಿ ವಾಜಪೇಯಿರವರು ಅವರನ್ನ ದುರ್ಗೆ, ಸೌಮ್ಯ ಮೇಡಮ್, ದುರ್ಗೆ ದುರ್ಗೆ ಅಂತಕ್ಕಂಥ ಮಾತನ್ನ ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ.
ಸಮಾರಂಭದಲ್ಲಿ ನೂತನ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕಗೊಂಡ ಎಚ್ಬಿ ಶುಭದಾಯಿನಿಯವರು ನಿರ್ಗಮಿತ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್ ಅವರಿಂದ ಅಧಿಕಾರ ಸ್ವೀಕರಿಸಿದರು. ಶಾಸಕ ಪಿ ರವಿಕುಮಾರ್, ಮುಖಂಡರಾದ ಎಂಎಸ್ ಚಿದಂಬರ್, ಮಹಿಳಾ ಮುಖಂಡರು ಭಾಗವಹಿಸಿದ್ದರು.